ಏನಿರತ್ತೆ ಗೊತ್ತಾಯಿ ಅವ್ರಿಗೇನು ಆರಾಮಾಗಿದ್ದಾರೆ ಏನಪ್ಪ ಇಲ್ಲ ಎಲ್ಲರ ಬೆನ್ನ ಹಿಂದೆ ಒಂದು ಕಥೆ ಇರುತ್ತೆ ಒಂದು ಕಷ್ಟ ಇರುತ್ತೆ ಆ ಕಷ್ಟವನ್ನ ಎದುರಿಸಿ ಮೆಟ್ಟು ನಿಂತು ಅದು ಇಲ್ಲದ ಹಾಗೆ ನಕ್ಕು ಬದುಕನ್ನ ಸವಾಲ ತಗೊಳ್ಳೋದೆ ಬದುಕು ಅಂತ ನಾ ಹೇಳುತ್ತೆ ಇಷ್ಟು ವರ್ಷದ ಇದರಲ್ಲಿ ಕಂಡುಕೊಂಡ ಮೂರ್ನಾಲ್ಕು ಸತ್ಯಗಳು ಜೀವನ ಒಂದು ನಿತ್ಯೋತ್ಸವ ಹಾಕಿ ಹಾಡೋದು ಒಂದು ಸಂಭ್ರಮ ಒಂದು ನೋಡುವ ದೃಷ್ಟಿ ನಮಗೆ ಬರಬೇಕು ಅರಳುದು ಪ್ರ ಇಷ್ಟು ಕೋಟಿ ಜನ ಇದ್ದಾರೆ ಅಂದ್ರೆ ಅಷ್ಟು ಕೋಟಿ ಮನಸ್ಸುಗಳಿರುತ್ತೆ ಇರುತ್ತೆ ಅಷ್ಟು ಕೋಟಿ ಆಸೆ ಆಕಾಂಕ್ಷೆಗಳು ಪರಾವಿರೋಧ ನಿಲುವುಗಳಿರುತ್ತೆ ನಿಮ್ ಸರಿ ಹೋದರೆ ಒಪ್ಕೊಳ್ಳಿ ಸರಿ ಹೋದ್ರೆ ಬಿಟ್ ಹಾಕಿ ಬಿಟ್ ಹಾಕಿ ನಗಣ ಇದಿಷ್ಟು ನಾನು ತುಂಬಾ ನೇರವಾಗಿ